ಪ್ರೋಲಾಟ್ ಪ್ರಮೋದ್ ಗೌಡ ಆಡ ಹೋದ್ ಸರಿ ಎಷ್ಟು ಎತ್ತಿದ್ರು ಅಷ್ಟೇ ಎತ್ತವ್ರೆ. ಆರು ಗಂಟೆಗೆ ಅಕ್ಕಿ ಬಿಡ್ಸೋಕೆ ಬಂದಿದ್ದೀವಿ. ನೋಡಿ, ಇದು ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು. ಇದು ಗುರ್ತು ತೋರ್ಸಪ್ಪ ಒಂಚೂರ. ನೋಡು, ಕಲ್ಲಿ ತೋರ್ಸು. ಅವತ್ತು ಎರಡು ಕಲ್ಲಿ ಪಟ್ಟ ಅದೇನೆ. ಹಾಂ, ಇದು ತೋರ್ಸಪ್ಪ. ಬಾಲ, ಸೆಂಟ್ರ್ ಬಾಲ ಎಷ್ಟು ನೋಡಿ, ಬಾಲ ಹಂಗೆ ಕಟ್ಟದೆ. ಸೀಲು, ಬಿಳೆ ಕಣ್ಣು, ಸಣ್ಣ ಪಟ್ಟ. ಅದೇ ಪಟ್ಟ ಚಾನ್ಸಿಗೆ ಬಿಡ್ತಾ ಇರೋದು. ತಾಪ ಗೊತ್ತು. I mean video ಮಾಡಿ. ವೈಟ್ ಫೆದರ್ ಟೂರ್ನಮೆಂಟ್ಗೆ ಮೈಸೂರು, ಮತ್ತು ರಾಯಲ್ ಪಿಜನ್ ಟೂರ್ನಮೆಂಟು ಮೈಸೂರು, ಮತ್ತು ಲಯನ್ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಮೂರು ಸೀಲ್ಗೆ ಚಾನ್ಸ್ ಆಗಿತ್ತು. ಮೂರು ಸೀಲ್ಗೆ ಅಕ್ಕಿ ಬಿಡ್ತಾ ಇದ್ದಾರೆ. ಕಂಟಿನ್ಯೂ ಇರಲಿ ವಿಡಿಯೋ. ಹೋದ್ ಸರಿ ಕತ್ಲೆ ಮಾಡಿ ಹೋಗಿತ್ತು. ಬಿಟ್ಟಾಗ ಬಾಜಿ ಮಾಡಿಲ್ಲ, ದಸ್ತದಲ್ಲಿ ಬಾಜಿ ಮಾಡಿಲ್ಲ. ಎಷ್ಟು ನಿಮಿಷ ಬಿಟ್ಟಿರೋದು? ಎಷ್ಟು ಎಷ್ಟು ನೀವು ನೋಡಿ.
ಐತಲ್ಲ ಮನೆಗೆ ಬೈಬಿಡಿ, ಕೇಳಿಸ್ಕೊಟ್ರೆ ಹೊಟ್ಟೋಯ್ತದೆ. ಮಾಡೋಣ, ಇಲ್ಲಿಗೆ ಬಂದ್ಬಿಡ್ತು, ಮಾಡೋಣ ಒಂಚೂರು.
ಕಾಣಿಸ್ತಾನೆ ಇಲ್ಲ ಕಣ ಇಲ್ಲಿ ಮೊಬೈಲ್ಗೆ.
ಇಲ್ಲೇ ಇಲ್ಲೇ
ಅಕ್ಕಿ ಅದಲ್ಲ, ನನ್ನ ಮೊಬೈಲ್ಗೆ.
ಇಲ್ಲೇ ಮನೆ ಹತ್ರಕ್ಕೆ ಬಂದೈತಿಲ್ಲ ಒಣಿಯಣ. ಅಲ್ಲೇ ಇಲ್ಲೇ ಸುತ್ತೈತಾ ಮನೆ ಹತ್ರನೇ.
ಅಯ್ಯೋ, ಎಲ್ಲ
ಅಲ್ಲೇ ಅಣ್ಣ, ಇಲ್ಲೇ
ಅಕ್ಕಿ, ಅದೇ ಅಕ್ಕಿ ಕಾಣಿಸ್ತದೆ
ಅದೇ. ಹಾ, ಸದ್ಯ ಮನೆ ಹತ್ರ ಬಂದ್ಬಿಟ್ಟೈತಲ್ಲ.
ನೋಡಿ. ಅಕ್ಕಿ ಬಂದು ಅಕ್ಕಿ ಆಡ್ತಾ ಇದೆ ಮನೆ ಮೇಲೇನೆ. ಇದು ಹೊಸಿ ರೂಟ್ ಜಾಸ್ತಿ ಮಾಡ್ತಾ ಇರೋದ್ರಿಂದ ಇಪ್ಪತ್ತು ನಿಮಿಷ ಹದಿನೈದು ನಿಮಿಷ ಹಿಂಗೆ ರೂಟ್ ಮಾಡ್ತಾ ಇದೆ. ಅದಕ್ಕೆ ಈಗಲೇ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಗಂಟೆ ಮೂವತ್ತೇಳು ನಿಮಿಷ ಆಗದೆ ಅಕ್ಕಿ ಬಿಟ್ಟು ಸೀಲ್ಗೆ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ನಂಬರ್ ಅದು ಅಪ್ಡೇಟ್ ಮಾಡಿಲ್ಲ, ಯಾಕಂದರೆ ಅಕ್ಕಿ ವಿಡಿಯೋ ಮಾಡ್ತಾ ಇದೆ, ಅದಕ್ಕೆಲ್ಲ ಫೋನ್ ಮಾಡ್ತಾವ್ರೆ. ನನಗೆ ಫೋನ್ ಮಾಡ್ತಾನೆ ಅವ್ರೆ ಸುಮಾರು ಜನ.
ಅದಕ್ಕೆ ವಿಡಿಯೋ ಮಾಡಿ ಇಲ್ಲಿಂದ ಹಾಕ್ತಾ ಇದ್ದೀನಿ. ಅಕ್ಕಿ ಆಡ್ತಾ ಇದೆ ನೋಡಿ. ನೋಡಿ, ಇದೇ ಅಕ್ಕಿ, ಇದೇ ಮನೆ, ಹ್ಮ್, ಇದೇ ಹೊಲ. ನೋಡಿ, ಎರಡು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ. ಮೂರು ಸೀಲ್ಗೆ ವೈಟ್ ಫೆದರ್ ಪಿಜನ್ ಟೂರ್ನಮೆಂಟ್ಗೆ ಮೈಸೂರು, ರಾಯಲ್ ಪಿಜನ್ ಟೂರ್ನಮೆಂಟ್ಗೆ ಮಂಡ್ಯ ಮೈಸೂರು ಚಾಂಪಿಯನ್ ಕಪ್ಗೆ ಪಾಂಡವಪುರ. ಮೂರು ಸೀಲ್ಗೆ ಅಕ್ಕಿ ಆಡ್ತಾ ಇರೋದು ಇದು. ಎರಡು ಅವರ್ ಪಾಸಾಗಿ ಆಡ್ತಾ ಇರೋ ವಿಡಿಯೋ. ಮೂರು ಅವರ್ ಪಾಸಾಗಿ ಆಡ್ತಾ ಇರೋ ವಿಡಿಯೋ ಇದು. ಅಕ್ಕಿ ಮೂರು ಸೀಲ್ಗೂ ಅಕ್ಕಿ ಆಡ್ತಾ ಇದೆ. ಇನ್ನೂ ಬಾಜಿ ಮಾಡಿಲ್ಲ. ಇದೇ ಆಡ, ಇದೇ ಅಕ್ಕಿ.
ಸಪೋಸ್ ಮಾಡ್ರಲ್ಲ ಅಷ್ಟೇ ಇಂದ ಕಲಾಸ ಆಗೈತಲ್ಲ.
ನಾಲ್ಕು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ನೋಡಿ, ಅಕ್ಕಿ ಆಡ್ತಾ ಇದೆ.
ಹಾಂ ಹಾಂ ನಾಲ್ಕು ಅವರ್ ಆಯ್ತು ವೀಡಿಯೋ ಮಾಡ್ತಾರೆ. ಹಾಂ, ಅಣ್ಣನ ಆಶೀರ್ವಾದ ಐತೆ, ಅವರು ಒಳ್ಳೆ ಇದು ಮಾಡೋದು ಹೇಳ್ತವ್ರೆ.
ನೋಡಿ,
ಹ್ಞೂ
ಇದೇ ಆಡ, ಇದೇ ಅಕ್ಕಿ.
ಹಾಂ ಆಯ್ತಣ್ಣ. ಅದೇ ನಾಳೆನೇ ಬಿಡ್ಬೇಕಾಯ್ತಣ್ಣ, ಬಟ್ ಅವರು ಕೊಡಲ್ಲ ಟೈಮ್ ಅಷ್ಟು ಅಂತಂತರು. ಹಾಂ, ಅದೇ ಜೊತೆ ಹ್ಞೂ ಆಯ್ತು,
ಇನ್ನೂ ಬಾಜಿ ಮಾಡಿಲ್ಲ.
ಮಾಡ್ಬೋದು.
ಮನೆ ಮೇಲೆ ಅದೇ
ನೋಡೋಣ, ಹಂಗೆ ಬಾಜಿ ಮಾಡ್ಬಿಟ್ಟು.
ನೋಡ್ತಾ ಇದ್ದೀನಿ. ನೋಡಿ, ಅಕ್ಕಿ ಆಡ್ತಾ ಇರೋ ವಿಡಿಯೋ. ಕೆಂಪೇಗೌಡನ ಉಂಡಿ ಐದು ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋದು ಇದು.
ನೋಡಿ, ಅಕ್ಕಿ ಆಡ್ತಾ ಇದೆ. ಎಲ್ಲ ಜ ಹುಡುಗರೆಲ್ಲ ಸೈಡಲ್ಲಿ ಕೂತವ್ರೆ ವಿಡಿಯೋ ಮಾಡ್ತಾ. ಇದೇ ಪ್ಲೇಸು, ಲ ವಿಡಿಯೋದಲ್ಲಿ ನೋಡ್ಕೊಳ್ಳಿ. ಇದು ಯಾವುದೋ ಸ್ಮಶಾನ, ಪಕ್ಕದಲ್ಲಿ ಮನೆ. ಬರೋರು ನೋಡ್ಕೊ ಬನ್ನಿ. ಕೆಂಪೇಗೌಡನ ಉಂಡಿ, ಮೈಸೂರು, ಹುಲ್ಲಳ್ಳಿ ಕ್ರಾಸು. ಅಲ್ಲಿ ಬಂದರೆ ಹೇಳ್ತಾರೆ. ಮೆಲ್ಲಳ್ಳಿ ಮೆಲ್ಲಳ್ಳಿ ಕ್ರಾಸು, ಮೈಸೂರು ಹತ್ರ ಬನ್ನೂರು ರೋಡು, ಕೆಂಪೇಗೌಡನ ಕೊಪ್ಪಲು. ಬಾಜಿ ಮಾಡ್ತಾ ಇದೆ ನೋಡಿ ಅಕ್ಕಿ. ಫಿನಿಶಿಂಗ್ ಮಾಡಿದೆ ಅಕ್ಕಿ, ಬಾಜಿ ಮಾಡಿಲ್ಲ. ಏ ಬಾಜಿ ಮಾಡಿದೆ, ಬಾಜಿ ಮಾಡಿದೆ. ನಮಸ್ಕಾರ. ನೋಡಿ, ಇವತ್ತು ಮೂರು ಸೀಲ್ಗೆ ಚಾನ್ಸ್ ಆಗಿರುವಂಥ ಅಕ್ಕಿ ಬಿಟ್ಟಿದ್ರು. ಪ್ರೋಲಾಪ್ ಪ್ರಮೋದ್ ಗೌಡ, ಕೆಂಪೇಗೌಡನ ಉಂಡಿ, ಮೈಸೂರು ವರ್ಣ ಹತ್ರ. ಇದೇ ಇದೇ ಪಟ್ಟ ನೋಡಿ, ಇದು ಎರಡು ಕಲ್ಲಿ ಪಟ್ಟ. ಸೀಲು ಹಳೆ ಸೀಲೆಲ್ಲ ಇದೆ ನೋಡಿ. ಈ ಪಟ್ಟ ಬಿಳೆ ಕಣ್ಣು, ಇಷ್ಟು ಸಣ್ಣ ಪಟ್ಟ ಎರಡು ಸರಿ ಕತ್ಲೆ ಮಾಡಿ ಹೋಗಿದಂಥ ಪಟ್ಟ ಈ ದಿನ ಐದು ಗಂಟೆ ಐವತ್ಮೂರು ನಿಮಿಷ ಆಡಿ ಲಾಸ್ಟಲ್ಲಿ ಬೆಳಗಿಂದನೂ ಬಾಜಿ ಮಾಡಿರಲಿಲ್ಲ. ಕುಂತ್ಕೊಳ್ಳುವಾಗ ಎರಡು ಬಾಜಿ ಮಾಡಿ ಅಕ್ಕಿ ಬಂದು ಕುಂತ್ಕೊಂತು. ಒಂದು ಒಳ್ಳೆ ಅಕ್ಕಿ ಆಟ ಆಡ್ತು. ಈ ಅಕ್ಕಿನ ಸಾವಿರಾರು ಜನ ಗ್ರೂಪಲ್ಲಿ ಭಾಳ ನಿರೀಕ್ಷೆಯಿಂದ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ರಿ, ಸರ್ ಅಪ್ಡೇಟ್ ಮಾಡಿ ಎಲ್ಲನೂ ಕ್ಲೀನಾಗಿ ಚೆನ್ನಾಗಿ ಅಕ್ಕಿ ಆಡ್ತಾ ಇದೆ, ಯಾವುದು ಏನು ಎಲ್ಲನೂ ವಿಚಾರ ತಿಳಿಸಿ ಅಂತ. ಅದಕ್ಕೆ ನಿಮಗೆ ಇಷ್ಟು ವಿಸ್ತಾರವಾಗಿ ತೋರಿಸ್ತಾ ಇರೋದು. ಇಷ್ಟು ಸಣ್ಣ ಪಟ್ಟ, ಎರಡು ಕಳ್ಳಿ ಪಟ್ಟ ಅಕ್ಕಿ ಆಡ್ತು. ಅದ್ರಲ್ಲೂ ಪ್ರಮೋದ್ ಗೌಡ ಅವ್ರಿಗೆ thanks sir, ಒಳ್ಳೆ ಅಕ್ಕಿ ಬಿಟ್ಟಿದ್ವಿ.
ತುಂಬ thanks ಅಣ್ಣ.
ಇವ ಈ ಸರಿ ಭರ್ತಿ ಮಾಡಿ ಕೂತಿದೆ. ನಮ್ಮ ಟೂರ್ನಮೆಂಟಲ್ಲಿ ಮಂಡ್ಯ ಮೈಸೂರು ಚಾಂಪಿಯನ್ಶಿಪ್ ಕಪ್ಪಲ್ಲಿ ಐದು ಗಂಟೆ ಮೇಲೆ ಆಡಿದವ್ರಿಗೆ ಪ್ರೈಸ್ ಕೊಡ್ತೀವಿ. ಅದರಲ್ಲಿ ಪ್ರಮೋದ್ ಗೌಡ ಅವ್ರಿಗೂ ಕೂಡ ನಮ್ಮದ್ರಲ್ಲಿ ಪ್ರೈಸ್ ಗ್ಯಾರಂಟಿ ಆಗಿದೆ ಆಲ್ರೆಡಿ. ಹಾಗೆ ನಮ್ಮ ಒಂದು ಈ ಅಕ್ಕಿ ನೋಡೋದಕ್ಕೆ ಮೈಸೂರು ಬೆಂಗಳೂರಿಂದ ನಮ್ಮ ಮೈಸೂರಲ್ಲಿ ಹೆಸರುವಾಸಿಯಾಗಿರೋರು, ಕರ್ನಾಟಕಕ್ಕೆ ಕಿಂಗು ಇವರು ಸ್ಯಾಂಡಲ್ವುಡ್ ಸಾಜಿದ್ ಬೈ ಅವರು ಬಂದಿದ್ದಾರೆ. ಬಹಳ ಸಂತೋಷ ಗುರುಗಳೇ, ನಮ್ಮ ಮೈಸೂರಿಗೆ ಬಂದಿದ್ದೀರಾ. ಅಕ್ಕಿ ಆಡ್ತಾ ಇರೋದು ಎಲ್ಲೇ ಆಗಿರ್ಲಿ ಹುಡಿಕೊಂಡು ಬಂದು ಒಂದು ಹಳ್ಳಿಗೆ ನಾನು ಅಕ್ಕಿ ನೋಡೋಕ್ಕೋಸ್ಕರ ಬರ್ತೀನಿ ಅಂತ ಬಂದವರಲ್ಲ, ತುಂಬಾ ಖುಷಿ ಆಯ್ತು ಅವ್ರನ್ನ ನೋಡೋದಕ್ಕೆ. ಅಕ್ಕಿನ ಒಂದು ಎಷ್ಟು ಇಷ್ಟಪಡ್ತಾರೆ ಅಕ್ಕಿ ಆಟನ ಅನ್ನೋದಕ್ಕೆ ಇದು ಒಂದು ಸ ಗುರುತು ನಮ್ಮ ಗುರುಗಳು. ಹಾಗೆ ನಮ್ಮ ಅಣ್ಣವರು ಕೂಡ ಬಂದಿದ್ದಾರೆ. ಹಾಗೆ ಎಲ್ಲ ಸ್ನೇಹಿತರುಗಳು ಈ ಅಕ್ಕಿ ಆಡೋದನ್ನ ಬೆಳಗಿಂದ ನೋಡಿದ್ದಾರೆ.
ಹಾಗೆ ಪಾಂಡವಪುರದಿಂದ, ಮೈಸೂರಿಂದ, ನೀವು ಇಲ್ಲೇನಪ್ಪ ಉತ್ನಳ್ಳಿಯಿಂದೆಲ್ಲ ಅಕ್ಕಿ ಬಂದು ನೋಡಿ ಒಂದು ಒಳ್ಳೆ ಆಟ ಆಡಿ ಕುಂತಿತ್ತು. ಹೋದ್ ಸರಿ ಲಾ ಇನ್ನೊಂದು ಸ್ವಲ್ಪ ಆಡಿದ್ರೆ ಇನ್ನೂ ಜನ ಸೇರೋರು. ಈ ಸರಿ ಕಮ್ಮಿಗೆ ಇಷ್ಟು ಟೈಮ್ಗೆ ಈಗ ಶುರು ಆಯ್ತಾಯ್ತು ಅಷ್ಟರೊಳಗೆ. ಹೇಳಿ ಗುರುಗಳೇ.
ಪ್ರಮೋದನ ಹುಡುಗ ತುಂಬ ಒಳ್ಳೆ ಪಟ್ಟ ಬಿಟ್ಟವನೆ. ಕೇಳ್ಪಟ್ಟೆ ಜನಗಳ ಕೈಯಲ್ಲಿ ಅವ್ನಿಗೆ ಶೋಕ್ ಗೊತ್ತಿಲ್ಲ ಅಂತೆ. ಶೋಕ್ ಗೊತ್ತಿಲ್ದಿರ ಈ ಥರ ಬಿಟ್ಟವ್ನು ಹದಿಮೂರು ಗಂಟೆ ಚಿಲ್ಲರೆ. ಇನ್ನು ಶೋಕ್ ಗೊತ್ತಿದ್ರೆ ನಮ್ಗೆ ನಮ್ಗೆ ಬೀಟ್ ಮಾಡ್ತಾನೆ. ದೇವ್ರು ಒಳ್ಳೇದು ಮಾಡಲಿ ಅವ್ನಿಗೆ.
Thank you ಗುರುಗಳೇ.